ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವು ನೋಡಿ ದಪ್ಪ ಮೆಣಸಿನ್ಕಾಯಿ ಖಾರ ಖಾರವಾಗಿರೋದು. ಇದು ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಸಖತ್ತೆ. ಖಾರ ತಿನ್ನೋರ್ಗಂತರ ಭಾಳ ಚೆನ್ನಾಗಿರುತ್ತೆ ಇದು. ಈ ಸಿಂಪಲಾಗಿ ಬರೀ ಟೊಮೊಟೊ, ಈರುಳ್ಳಿ, ಕಡಲೆ ಬೀಜದ ಪೌಡ್ರ್ ಹಾಕಿ ಮಾಡಿದರೆ ಸಾಕು, ಸೂಪರಾಗಿರುತ್ತೆ. ಇದನ್ನು ನಾವು ತೊಳೆದ್ಬಿಟ್ಟು ನಾಲ್ಕು ಭಾಗ ಮಾಡ್ಕೊಂಬರ್ಬೇಕು. ತೊಳ್ಕೊಂಬಿಟ್ಟು ನಾಲ್ಕು ಭಾಗ ಮಾಡ್ಕೊಂಬರ್ತೀನಿ ಬನ್ನಿ.
ನೋಡಿ,
ಒಂದರಲ್ಲಿ ನಾಲ್ಕು ಭಾಗ ಈ ಥರ ಕಟ್ ಮಾಡ್ಕೋಬೇಕಿದು. ಯಾಕಂದರೆ ಇದು ನಾಟಿ ಇರೋದು, ನಾಟಿ ಇರೋದು ಇರೋದಕ್ಕೇ ಈ ಥರ ಕಟ್ ಮಾಡಿ ಮಾಡಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತದೆ. ದಪ್ಪ ಕ್ಯಾಪ್ಸಿಕಮ್ ಆದರೆ ನಾವು ತುಂಬಿಟ್ಟು ಮಾಡಿದರೆ ಅದೊಂಥರ ಟೇಸ್ಟ್ ಇರುತ್ತೆ. ಇದು ಜವಾರಿ ಇರೋದಕ್ಕೆ ಸೂಪರಾಗಿರುತ್ತೆ ಇದು ಟೇಸ್ಟು. ಈ ಥರ ನಾವು ಕಟ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಿಂಪಲಾಗಿ ಏನಿಲ್ಲ, ಈರುಳ್ಳಿ, ಟೊಮೊಟೊ, ಕಡಲೆ ಬೀಜದ ಪೌಡ್ರ್ ಹಾಕಿರೋ ಸಾಕು, ಸೂಪರಾಗಿರುತ್ತೆ. ಇವಾಗ ಇದನ್ನು ಒಗ್ಗರಣೆ ಹಾಕೋಣ ಬನ್ನಿ. ಇವಾಗ ಒಂದು ಬಾಣಲೆ ಇಟ್ಕೋಬೇಕು. ಬಾಣಲೆ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ನಾವು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಹುರ್ಕೋಬೇಕು ಫಸ್ಟು. ಹುರಿದ್ಬಿಟ್ಟು ಒಗ್ಗರಣೆ ಹಾಕಿದರೆ ಸೂಪರಾಗಿರುತ್ತೆ. ಇವಾಗ ಎಣ್ಣೆ ಕಾಯ್ದಿದೆ, ಹುರಿಯಕ್ಕೆ ಹಾಕ್ತೀನಿ. ನೋಡಿ, ಎಲ್ಲ ಎಣ್ಣೆಲಿ ಹಾಕ್ಬಿಟ್ಟು ಹಿಂಗೆ ನಾವು ಹುರ್ಕೋಬೇಕು ಚೆನ್ನಾಗಿ. ಹುರಿದ್ರೆ ಮಾತ್ರ ಸೂಪರಾಗಿ ಟೇಸ್ಟ್ ಇರುತ್ತೆ ಇದು. ಹಾಗೆ ಮಾಡೋಕ್ಕೆ ಹೋಗಬೇಡಿ, ತುಂಬ ಖಾರ ಇರುತ್ತೆ ಇದು. ಜವಾರಿ ಇರೋದಕ್ಕೆ ತುಂಬ ಖಾರ ಖಾರವಾಗಿರುತ್ತೆ. ಈ ಥರ ಹುರಿದು ಮಾಡಿದರೆ ಎಣ್ಣೆಲಿ ತುಂಬ ಟೇಸ್ಟ್ ಇರುತ್ತೆ ಇದು. ಇವಾಗ ಚೆನ್ನಾಗಿ ಇದನ್ನು ಹುರ್ಕೊಳ್ಳೋಣ. ನೋಡಿ, ಇವಾಗ ಹುರಿದಿರೋದಾಯ್ತು. ಈ ಥರ ನಾವು ಹುರ್ಕೋಬೇಕು. ಅಷ್ಟು ಕಪ್ಪಾಗಂಗೆ ಹುರಿಯಕ್ಕೆ ಹೋಗ್ಬಾರ್ದು. ಮೀಡಿಯಮ್ ಆಗಿ ಹುರ್ಕೊಂಡ್ಬಿಟ್ಟು ಇವಾಗ ನಾನು ಒಂದು ಪ್ಲೇಟಿಗೆ ತೆಗಿತೀನಿ. ತೆಗೆದ್ಬಿಟ್ಟು ಒಗ್ಗರಣೆ ಹಾಕೋಣ ಬನ್ನಿ. ಅದೇ ಬಾಣಲೆಯಲ್ಲಿ ನಾನು ಇವಾಗ ಒಗ್ಗರಣೆ ಹಾಕ್ತೀನಿ. ನೋಡಿ, ಆವಾಗಲೇ ನಾವು ಎಣ್ಣೆ ಹಾಕಿ ಹುರಿದಿದ್ವಿ. ಇವಾಗ ಒಂದೇ ಒಂದು ಸ್ಪೂನ್ ಹಾಕೊಳ್ಳೋಣ ಎಣ್ಣೆ ಕಾಯಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಸಾಸಿವೆ, ಜೀರಿಗೆ ನಾನು ಎರಡು ಮಿಕ್ಸ್ ಮಾಡ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಸ್ವಲ್ಪ ಕರಿಬೇವು ಹಾಕೊಳ್ಳೋಣ, ಒಂದೆರಡು ಕಡ್ಡಿಯಷ್ಟು. ನೋಡಿ, ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಟೊಮೊಟೊ ಹಾಕ್ತಾಯಿದ್ದೀನಿ. ಜಾಸ್ತಿ ಏನಿದೆ ಕಾಯಿ ಗೀಯಿ ರುಬ್ಬಿ ಹಾಕಕ್ಕೆ ಹೋಗ್ಬಾರ್ದು. ನೋಡಿ, ಜಾಸ್ತಿ ಏನು ಕಾ ತೆಂಗಿನಕಾಯಿ ಆಮೇಲೆ ಜಾಸ್ತಿ ಮಸಾಲೆ ಎಲ್ಲ ಹಾಕಕ್ಕೆ ಹೋಗ್ಬಾರ್ದು. ಮಸಾಲೆ ಜಾಸ್ತಿ ಹಾಕಿದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಕೊಡಲ್ಲ ಇದು. ಈರುಳ್ಳಿ, ಟೊಮೊಟೊ, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ನಾವು ಸ್ವಲ್ಪ ಕಡಲೆ ಬೀಜದ ಪುಡಿ ಹಾಕಿದ್ರೆ ಸಾಕು, ಸೂಪರಾಗಿರುತ್ತೆ. ಇವಾಗ ಇದು ಸ್ವಲ್ಪ ಟೊಮೊಟೊ ಸ್ವಲ್ಪ ಎಣ್ಣೆಯಲ್ಲಿ ನುಣ್ಣಗಾಗಲಿ. ನೋಡಿ, ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇದು ಚಿಕ್ಕ ಮೆಣಸಿನ್ಕಾಯಿ ಸೂಪರಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದು ಸ್ಪೂನ್ ಆಗಷ್ಟು ಅರಿಶಿನ ಪುಡಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಇದನ್ನು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಮುಚ್ಚಿಡೋಣ. ಮುಚ್ಚಿಟ್ರೆ ಇದು ತುಂಬ ಚೆನ್ನಾಗಿ ಬೇಯುತ್ತೆ. ಬೆಂದಾದಮೇಲೆ ನಾವು ಕಡಲೆ ಬೀಜ ಪೌಡ್ರ್ ಹಾಕ್ಬಿಟ್ಟು ತೆಗೆದ್ರೆ ಅನ್ನ ಸಾಂಬಾರು ಜೊತೆಗೆ ಸೈಡ್ಗೆ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಚಪಾತಿಗೆ, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ಸೂಪರ್ ಟೇಸ್ಟ್ ಇರುತ್ತೆ. ಸ್ವಲ್ಪ ಖಾರ ಇರುತ್ತೆ, ನೋಡ್ಕೊಂಬಿಟ್ಟು ನೀವು ಟೊಮೊಟೊ ಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಮುಚ್ತೀನಿ. ಇವಾಗ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೊಳ್ಳೋಣ. ನೋಡಿ, ಈ ಥರ ನೀರು ಹಾಕ್ಬಿಟ್ಟು ನಾವು ಸ್ವಲ್ಪ ಕುದಿಯಕ್ಕೆ ಬಿಡೋಣ. ನೋಡಿ, ಇವಾಗ ಒಂದು ಪ್ಲೇಟ್ ಮುಚ್ಚೋಣ. ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಬೆಂದರೆ ಸಾಕು, ಸೂಪರಾಗಿರುತ್ತೆ. ಲಾಸ್ಟ್ಗೆ ಎರಡು ನಿಮಿಷ ಆದ ನಂತರ ನಾನು ತೆಗೆದ್ಬಿಟ್ಟು ತೋರಿಸಿ ನಿಮಗೆ ಕಡಲೆ ಬೀಜದ ಪೌಡ್ರ್ ಹಾಕಿ ಪಲ್ಯ ಹೇಗಾಗಿದೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಇದು, ಎಲ್ಲ ಸೂಪರಾಗಿ ಬೆಂದಿದೆ ಇದು. ಇವಾಗ ನಾವು ಸ್ವಲ್ಪ ಕಡಲೆ ಬೀಜದ ಪೌಡ್ರ್ ಹಾಕೋಣ. ಒಂದು ಎರಡರಿಂದ ಮೂರು ಸ್ಪೂನು ಕಡಲೆ ಪೌಡ್ರ್ ಹಾಕೋಣ. ಕಡಲೆ ಬೀಜದ ಪೌಡ್ರು ನೀವು ಫಸ್ಟೇ ಮಾಡಿ ಇಟ್ಕೊಂಡ್ರೆ ನೀವು ಹಾಕೋಬೇಕು, ಇಲ್ಲ ಅಂದರೆ ಕಡಲೆ ಬೀಜ ಹುರಿದ್ಬಿಟ್ಟು ಈ ಥರ ಪೌಡ್ರ್ ಮಾಡಿ ಪಲ್ಯಗೆ ಹಾಕಿದ್ರೆ ಮಾತ್ರ ಸೂಪರಾಗಿರುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿ. ಯಾಕಂದರೆ ಜಾಸ್ತಿ ಮಸಾಲೆ ಹಾಕಿರಲ್ಲ ನಾವು, ಕಡಲೆ ಬೀಜ ಹಾಕಿದ್ರೇ ಇದು ಚೆನ್ನಾಗಿ ಟೇಸ್ಟ್ ಕೊಡೋದು. ಇವಾಗ ಸ್ವಲ್ಪ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಹಾಕ್ಬಿಟ್ಟು ತಿರುಗಿಬಿಟ್ರೆ ಸಾಕು, ಪಲ್ಯ ರೆಡಿ. ಖಾರ ತಿನ್ನೋರು, ಖಾರ ತಿನ್ನೋರ್ಗೆ ಇಷ್ಟ ಇರೋರು ಈ ಥರದ್ದೊಂದು ಜವಾರಿ ಮೆಣಸಿನ್ಕಾಯಿ ಮಾಡ್ಕೊಂಡು ನೀವು ತಿಂದು ನೋಡಿ. ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿಗೆ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಈ ಥರ ಪಲ್ಯ ಮಾಡ್ಕೊಂಡು ತಿಂದು ಅದ್ರ ಟೇಸ್ಟ್ ನೋಡಿ ಹೇಳಿ, ನೀವೇ ಗೊತ್ತಾಗುತ್ತೆ ನಿಮಗೆ ಇದ್ರ ಟೇಸ್ಟ್ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಜವಾರಿ ಮೆಣಸಿನ್ಕಾಯಿ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.